ಜೀವಧಾರೆ ಟ್ರಸ್ಟ್ ವತಿಯಿಂದ ನಟರಾಜ್ರವರ ನೇತೃತ್ವದಲ್ಲಿ ದಿನಾಂಕ 23-1-2025ರಂದು ಸುಭಾಷ್ ಚಂದ್ರ ಬೋಸ್ ರವರ 128ನೇ ಜಯಂತಿ ಪ್ರಯುಕ್ತ ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಿದ್ದು, ಇಂದು ಮಂಡ್ಯ ನಗರಕ್ಕೆ ಆಗಮಿಸಿದ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರನ್ನು ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಆಹ್ವಾನಿಸಲಾಯಿತು.
ಟ್ರಸ್ಟಿಂದ ನಟರಾಜ್ ಅವರು ಸುಮಾರು 300ಕ್ಕೂ ಹೆಚ್ಚು ರಕ್ತದಾನ ಶಿಬಿರವನ್ನು ಅವರು ಮಾಡಿದ್ದಾರೆ. ರಕ್ತದಾನ ಎಲ್ಲ ದಾನಗಳಿಗೂ ಕೂಡ ಒಂದು ಶ್ರೇಷ್ಠ ದಾನ. ಯಾಕೆಂದರೆ ನಾವು ರೋಗಿಗಳಿಗೆ ಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಶಸ್ತ್ರಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ ಬಹಳ ರಕ್ತಹೀನತೆ ಇದ್ದಂಥ ರೋಗಿಗಳಿಗೆ ನಾವು ಅದನ್ನು ಕೊಡಲೇಬೇಕಾಗತ್ತೆ. ಇವತ್ತು ನಟರಾಜ್ ಅವರು ಒಂದು ಇದು ಪುಣ್ಯದ ಕೆಲಸ, ಒಂದು ದೇವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂಥ ಕೆಲಸವನ್ನು ಮಾಡತಕ್ಕಂಥ, ಯಾವಾಗಲೂ ಅಷ್ಟೇ ಸಮಾಜದಲ್ಲಿ ಇಂಥ ಒಳ್ಳೆಯ ಕೆಲಸ ಮಾಡತಕ್ಕಂಥ ಅವರು ಯಾವುದೇ ಒಂದು ಪೂಜೆ ಮಾಡುವ ಅವಶ್ಯಕತೆ ಇಲ್ಲ, ಯಾವುದೇ ಒಂದು ಮಂದಿರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಅವ್ರ ಮನೆಯಲ್ಲೇ ದೇವರು ಬಂದು ವಾಸ ಮಾಡ್ತಾರೆ ಅಂತ ನನ್ನ ಅಭಿಲಾಷೆ. ಹೀಗಾಗಿ ಇವತ್ತು ಈ ಶಿಬಿರಗಳಿಗೆ ಜನರು, ಸಾರ್ವಜನಿಕರು ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಇಂತಹ ಸಮಾಜಮುಖಿ ಕೆಲಸ ಮಾಡತಕ್ಕಂಥ ನಟರಾಜ್ ಅವರಿಗೆ ನನ್ನ ವಿಶೇಷ ಅಭಿನಂದನೆಗಳು. ಇದೇ ರೀತಿ ತಮ್ಮ ಸೇವೆ ಈ ಸಮಾಜಕ್ಕೆ ಆಗಲಿ ಅಂತ ಹಾರೈಸ್ತೇನೆ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.